ಯಾಕೆಂದರೆ ಕಂಪ್ನಿ ಗೊತ್ತಾಗಬೇಕಲ್ಲ. ಹೊಡಿ ಅಣ್ಣ, ನಿಧಾನ ಕೊಡಿ ಅಣ್ಣ, ಏನು ತೊಂದರೆ ಇಲ್ಲ.
ಪಾದಗಳಿಗೆಲ್ಲ ಹೊಡಿ.
ನೋಡಿ ಅಣ್ಣ, ಫ್ರಾಗ್ರೆನ್ಸ್ ಎಲ್ಲ ಹೆಂಗಿದೆ ನೋಡೋಣ. ಇಲ್ಲಿ ಒದ್ದಾಡ್ತಾ ನೋಡೋಣ, ಒದ್ದಾಡ್ತಾ ನೋಡೋಣ, ಒದ್ದಾಡ್ತಾವ ನೋಡೋಣ.
ಅದೇ ನೋಡಿದೆ.
ನೊಣಗಳೇ ಜಾಸ್ತಿ ಪಾಪ. ಹಾಂ
ಎಲ್ಲ ಇಮಿಡಿಯೇಟ್ ಸತ್ತೋಗ್ತವೆ.
ಹ್ಞೂ
ಇಲ್ಲ, ಮೊಟ್ಟೆಗಳು ಇದ್ರೂ ಹೋಗ್ಬಿಡುತ್ತೆ.
ಅದು ನೊಣ ಎಲ್ಲ ಆವಾಗಲೇ ಇದಾಗ್ಬಿಟ್ಟೆ ಸರ್.
ಹಾಂ,
ಇದೆಲ್ಲ ಮನೆ ಎಲ್ಲ ಸತ್ಯ.
ಹಾಂ ನೋಡಿ,
ನೀವು ಆಚೆ ಬಿಡ್ತೀರಲ್ಲ, ಇಲ್ಲಿ ನೋಡಿ ಗೊಂದಿಗೆಗಳು,
ಹಾಂ
ಗೊಂತಿಗೆಲ್ಲ ಹೊಡಿ ಅಣ್ಣ,
ಗೊಂದಿಗೆ ಮತ್ತು ಗೋಡೆಗೆಲ್ಲ ಹೊಡೆದ್ಬಿಟ್ರೆ ವಾರಕ್ಕೆ 2 ಸತಿ ಹೊಡೀರಿ ಸರ್. ನಿಮ್ಗೆ ಹಸುಗಳ್ದು ಹಾಲು ಬರುತ್ತಲ್ವಾ, ಹಾಲ್ದು ಇದು ಜಾಸ್ತಿ ಆಗುತ್ತೆ,
ಹ್ಞೂ
ಕೆಸಲಿಗೂ ಹೊಡೀರಿ,
ಇದೆಲ್ಲ ಜಾಸ್ತಿ ಆಗುತ್ತೆ.
ಹೌದು.
ಈ ನೊಣಗಳು ಚಿಟ್ಟಗಳು ರಕ್ತ ಕುಡಿದ್ಬಿಡುತ್ತೆ. ಎಲ್ಲ ಇಂಗ್ಲೀಷ್ ಮೆಡಿಸನ್ ಮಾಡ್ತಾರೆ ಸರ್.
ಹ್ಞೂ
ನಮ್ದೇನಂದರೆ ಇದು ಎಕೋ ಫ್ರೆಂಡ್ಲಿ, ಚೆನ್ನಾಗಿರುತ್ತೆ.
ಎಕೋ ಫ್ರೆಂಡ್ಲಿ.
ನೀವು ಒಂದು ಚಿಟ್ಟ ಕಚ್ಚಿರುತ್ತಲ್ಲ ಗಾಯ, ಅಲ್ಲಿ ಹೊಡೀರಿ, ಇಲ್ಲಿ ಕೆಳಗಡೆ ಹೊಡೀರಿ, ಎರಡು ಕಾಲು ಸಂದಿ ನೋಡಿ.
ಹ್ಞೂ
ಹಾಂ ಹಾಂ, ಏನು ಮಾಡೋಕ್ಕಲ್ಲ ಸರ್ ಇರ್ತಾರೆ.
ಏನಪ್ಪ ಇಷ್ಟೊಂದವೆ ನೊಣ ಪಾಪ. ಹಾಂ, ಮೇ ತಿಂದುಬಿಡ್ತವೆ ಸಾರ್ ಸೊಳ್ಳೆ ಪಳ್ಳೆ ಎಲ್ಲ.
ಹಾಂ
ಏ ನನ್ನ ಮಗಳು ರಾತ್ರಿ ಸೊಳ್ಳೆ ಸೊಳ್ಳೆ ಅಂತಿದ್ಲು,
ಸರ್, ಅರ್ಧ ಮೇವು ನಿಮ್ಮದೇ ಮಾಡ್ತಾರೆ, ಅರ್ಧ ಮೇವನ್ನ ಇವೇ ತಿನ್ಕೋತವೆ
ಸರ್.
ಬಾಡಿನೇ ಅರ್ಧ.
ಸೊಳ್ಳೆಗಳು ಚಿಟ್ಟಗಳು.
ನನ್ನ ಮಗಳು ಸೊಳ್ಳೆ ಸೊಳ್ಳೆ ಅಂತಿದ್ಲು ರಾತ್ರಿ ಓದ್ಕೋಬೇಕಾದ್ರೆ, ಅಪ್ಪ ಸೊಳ್ಳೆ ಇದೆ ಅಂತ.
ಹಾಂ ಹಾಂ, ಹೋಯ್ತು.
ಮನೇಲಿ ಹಿಂಗೆ ಸಾಂಪಲ್ ಇಟ್ಟಿದ್ನಲ್ಲ, ಹಾಕಿ ಹೊಡೆದೆ ಅವಳು ಕೂತಿರೋ ಸೋಫಾ ಮೇಲೆ.
ಹೌದು.
ಹೌದು.
ಏ ಸುಮ್ಮನಿರ, ಏನಾಗಲ್ಲ, ಸುಮ್ಮನಿರ, ಏನು
ಸುಮ್ಮನಿರೋ, ನಾವು ನಿಮ್ಮವರೇ ಕಣ ಇರಪ್ಪ.
ದೂರದಿಂದ ಸುರೇ ಅಗ್ಲಾಗ್ತವೆ. ಪಾದಗಳಲ್ಲಿ ಸಗಣಿ ಮೇಲೆ ಇದಿರ್ತಾವಲ್ವಾ, ಅದು ಮೊಟ್ಟೆಗಳು, ಸಗಣಿದು ಮೊಟ್ಟೆಗಳು ಪಾದಕ್ಕೂ ಹೊಡಿ, ನಾಲ್ಕು ಪಾದ ಆ ಥರ.
ಯಾವ್ರಿದು?
ಇಗ್ಲೂರು ಇಗ್ಲೂರು.
ಇಗ್ಗಲೂರು ಇಗ್ಗಲೂರು.
ಈಗಲೂ
ಇದು ಹೊಸ ಕಾನ್ಸೆಪ್ಟ್ ಅಣ್ಣ ಮಾಡಿರೋದು ಇದು ಮೆಡಿಸನ್ನು.
ಕಿವಿಯಿಂದ ಎಲ್ಲ ಹೊಡಿದಾರೆ. ಕಾಲು ಸೊಂದಿ, ಎರಡು ಕಾಲು ಸೊಂದಿಲ್ಲೂ ಇರ್ತವೆ ಚಿಕ್ಕಗಳು.
ಸಣ್ಣ ಸಣ್ಣ ಮೊಟ್ಟೆಗಳೇ ಇದ್ದಾಗ ಇವಾಗ ಸತ್ತೋಗ್ಬಿಟ್ರೆ ನೆಕ್ಸ್ಟ್ ಬರಲ್ಲ ಅವು.
ಹಾಂ, ಬರಲ್ಲ ಅವು.
ಇಟ್ಟೆ ಎಲ್ಲ ಸರ್ ನಮ್ಮಲ್ಲಿ ಬರೀ ನೊಣನೇ ಜಾಸ್ತಿ, ನೊಣ ಜಾಸ್ತಿ.
ಹಾಂ ಹಾಂ,
ತೊಳೆದ್ಬಿಟ್ಟು ಹೊಡೆದ್ರೆ ಅಣ್ಣ ಇನ್ನೂ ಚೆನ್ನಾಗಿರುತ್ತೆ. ಮೈ ತೊಳೆದ್ಬಿಟ್ಟು ಬೆಳಿಗ್ಗೆ
ಹಾಂ ಹ್ಞೂ.
ಆಚೆ ಕಡೆ ಬಿಡ್ತಿರಲ್ಲ,
ಅವಾಗ ತೊಳೆದ್ಬಿಟ್ಟು ಹೊಡೀರಿ ಇನ್ನೂ.
ಇನ್ನೂ ಫಸ್ಟ್ ಕ್ಲಾಸ್ ರಿಸಲ್ಟ್ ಬರುತ್ತೆ.
ಏನು ನೊಣನೂ ಕಿರಿಕಿರಿ ಕೊಡ್ತದಪ್ಪ, ನೊಣನೂ ಕಿರಿಕಿರಿ ಹತ್ರ ಬಂದು ಇದು ಮಾಡಿದ್ರೆ ಕಿಟಿ ಕಿಟಿ ಕಿರಿಕಿರಿ ಕಿರಿ ಆಯ್ತದೆ.
ಹಾಂ ನೋಡಿ, ಇಂಥವೆಲ್ಲ ಹೋಯ್ತವೆ ಇವೆಲ್ಲ. ಏನು ಗಾಯ ಅದು?
ಅದು ಇದ್ರಂಗೆ ಸಹ ಉಜ್ಜಿ ಉಜ್ಜಿ ನೊಣ ಕುಂತ್ಕೊಂಡು ಹಿಂಗೆ ಇಂಜೆಕ್ಷನ್ ಮಾಡೋದು ರಿಯಾಕ್ಷನ್ ಆಗೋಯ್ತೆ ಸರ್ ಇದಕ್ಕೆ.
ಹಾಂ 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 ಹಾಂ,
ಪೆನ್ಸಿಲ್ ಇಂಜೆಕ್ಷನ್ ಮಾಡಿಸಿದ್ರೆ ಎಲ್ಲ ಇದಾಗುತ್ತೆ.
ಏನಾಗಲ್ಲ ಬಿಡಮ್ಮ.